ಹಾಂ ಸರ್, ಏನು ಸರ್ ಈಗ ಏನು ಸಮಸ್ಯೆ?
ನಮ್ಮ ಕಾರಂಜ ಮುಳುಗಡೆ ಸಂತ್ರಸ್ತರು ಏನು ಎರಡೂವರೆ ವರ್ಷದಿಂದ ಅಹೋರಾತ್ರಿ ಧರಣಿ ಮಾಡಿದ್ದೀವಿ. ಒಂದು ಉಸ್ತುವಾರಿ ಸಚಿವರ ಮೇಲೆ ಭರವಸೆ ಇಕ್ಕಿ, ಒಂದು ಮುಖ್ಯಮಂತ್ರಿ ಭರವಸೆ ಇಕ್ಕಿ ಅಂತ ತಾಂತ್ರಿಕ ಸಮಿತಿ ರಚನೆ ಮಾಡಿರು. ರಚನೆ ಮಾಡಿ ನಮ್ಮದು ಬೇಡಿಕೆಗಳೆಲ್ಲ ಈಡೇರಿಸ್ತೀವಿ ಅಂತೇಳಿ ಏನು ಹೇಳಿದರು. ಆ ಬೇಡಿಕೆ ಯಾವನ್ನೂ ಈಡೇರಿಸ್ತಾ ಇಲ್ಲ. ತಾಂತ್ರಿಕ ಸಮಿತಿ ರಚನೆ ಆಗಿದೆ, ಆದರೆ ಇಲ್ಲಿವರೆಗೆ ಅಂದ ಅದು ಸಭೆಯಿಂದ ಆಗಿ ಇಂದ ನಮಗಿಂದ ಯಾವುದು ವರದಿಯಿಂದ ಇನ್ನೂ ಕೊಟ್ಟಿಲ್ಲ. ಅದು ಒಂದು ಕಡೆ ಆಗ್ತು.
ಮೀಟಿಂಗ್ ಕರೆದಿಲ್ಲ.
ಈಗೊತ್ತ ಏನು ನಮ್ಮ ಸ ಈಗೇನು ಕ ಎಸ್ ಎಲ್ ಆಫೀಸ್ ಏನಂದ್ರಿಂದ ರೇಷ್ಮೆ ಇಲಾಖೆಗೆ ಒಯ್ದು ಬಿಟ್ಟಾರೆ. ಅಲ್ಲಿಂದ ಯಾಕಂದ್ರೆ ಯಾವ ರೈತರು ಹೋಗ್ಲಕ್ಕಿಂದ ಯಾರಿಗೂ ಇದು ಇಲ್ಲಿ ಜಾಗನೇ ಸಿಕ್ಕಿಲ್ಲ ಅವ್ರಿಗೆ ಬೀದರ್ ಜಿಲ್ಲೆ. ಯಾಕಂದ್ರೆ ನಮ್ಮ ಜಿಲ್ಲಾಧಿಕಾರಿ, ನಮ್ಮ ಉಸ್ತುವಾರಿ ಸಚಿವರು, ಯಾಕಂದ್ರೆ ಮೇನ್ ಏನಂದ್ರೆ ಅಂದ ಇವತ್ತಿಂದ ಜಿಲ್ಲೆ ರೈತ ಪ್ರತಿಯೊಬ್ಬ ಸಂಬಂಧಪಡೋದು ರೈತಗೆ ಅಂತ ಬ ಎಸ್ ಎಲ್ ಆಫೀಸು.
ಹತ್ತು ಕಿಲೋಮೀಟರ್ ಹತ್ತು ಕಿಲೋಮೀಟರ್
ಅದರಿಂದ ಅದು ಇವತ್ತು ಅರಣ್ಯದಾಗ ಒಯ್ದು ಬಿ ಇಟ್ಟಾರ ನಮ್ಗೆ ಒಯ್ದು ಅದ್ರ ಇಟ್ಟು ಇಡಲಿ, ಅದೊಂದು ಇದಾಯಿತು. ಆ ನಂತರ ಏನಾಯಿತು, ಇವತ್ತಿಂದ ಜಿಲ್ ಭೂಸ್ವಾಧೀನ ಆಗಿ ಜಮೀನುಗಳು, ಹೆಚ್ಚುವರಿ ಜಮೀನುಗಳು ಇವತ್ತಿಂದ ಹೌದು ಅವಾರ್ಡ್ ಹಾಕಿ ಎರಡೆರಡು ಮೂರು ವರ್ಷ ಐತೆ ಅಂತ ಇವತ್ತಿಂದ ದುಡ್ಡು ಕೊಡ್ಲಕ್ಕೆ ಬಿಡುಗಡೆ ಆಗಲ ಮಾಡಾಕ್ತಾ ಇಲ್ಲ ಅಂದಮೇಲೆ ನಾವು ರೈತರಿಂದ ಆತ್ಮಹತ್ಯೆ ಮಾಡ್ಕೊಳ್ಳೋದಾದ್ರೆ ಏನು ಮಾಡ್ಬೇಕು? ಮತ್ತು ಮುಂದೆ ಸ ಇದು ಅದ ನಮ್ಮ ಮಕ್ಕಳಿಂದ ಭವಿಷ್ಯ ಅದಾನಿ. ಇವತ್ತಿಂದ ಶಿಕ್ಷಣಕ್ಕಾಗಲಿ, ಒಂದು ಮದುವೆಗಾಗಲಿ, ಯಾವುದೇ ಒಂದಿಂದ ಬ ಆಸ್ತಿ ತೊಗೋಬೇಕಾದ್ರೆ ಆಸ್ತಿನೂ ಹೋಗ್ಲತ್ತದೆ, ಆಸ್ತಿ ತೊಗೋಬೇಕಾದ್ರೂ ದುಡ್ಡು ಬೇಕಾ ಇಲ್ಲ. ಇವತ್ತು ಅವಾರ್ಡ್ ಮಾಡಿಕ್ಕಿಂದ ಇವತ್ತಿಂದ ನಮ್ಮಲ್ಲಿಂದ ದುಡ್ಡಿಂದ ಕೊಡ್ಲಕ್ಕೆ ಸತಾಯಿಸ್ತಾ ಇದ್ದಾರೆ. ಇನ್ನು ಹೆಚ್ಚುವರಿ ಜಮೀನಿಂದ ಮ ಮುನ್ನ ಮುನ್ನ ಮುನ್ನೂರು ಐದು ಐದುನೂರು ಎಕರೆಯಿಂದ ಜಮೀನಿಂದ ಭೂಸ್ವಾಧೀನ ಆಗೋದ, ಅದಕ್ಕೂ ದುಡ್ಡಿಲ್ಲ. ಅಂದರೆ ಇನ್ನು ಇವರಿಂದ ಗ್ಯಾರಂಟಿದಾಗ ಕೊಟ್ಟು ನಮಗಿಂದ ಇವತ್ತಿಂದ ಗ್ಯಾರಂಟಿಯಿಂದ ನಮ್ಮ ನಮ್ಮ ಭೂಮಿಗಳಿಂದ ಗ್ಯಾರಂಟಿ ಖತಮ್ ಮಾಡಾಕ್ಲತ್ತಾರ. ಇವತ್ತು ನಮ್ಮ ಭೂ ಸ್ವಾಧೀನ ಯಾಕಂದ್ರೆ ಜಮೀನುಗಳಿಂದ ಆಗಿವು, ಅವಕ್ಕೂ ದುಡ್ಡಿಲ್ಲ. ಕೋರ್ಟ್ ಜಡ್ಜ್ ಜಜ್ಮೆಂಟ್ ಆಗ್ಯಾವ, ಭಾಳಷ್ಟು ಕೋರ್ಟ್ಗಳು ಜಜ್ಮೆಂಟ್ ಆಗ್ಯಾವ, ಅವಕ್ಕೂ ಅಪೀಲ್ಗೆ ಹೋಗ್ತಾರೆ ಇವರು. ಇವರಿಂದ ನಮಗೆ ಅಧಿಕಾರಿಗಳು ಯಾಕಂದ್ರೆ ದುಡ್ಡು ಕೊಡಲ್ದಂಗೆ ರೈತರಿಗೆ ಇವತ್ತು ಒದ್ದಾಡ್ಕೋತ ಕುಂತಿದ್ದೆವು. ರೈತರಿಗೆ ಮತ್ತೆ ಮ್ಯಾಲಿಂದ ಆತ್ಮಹತ್ಯೆ ಮಾಡ್ಕೊಳತ್ತ ಆತ್ಮ ಆತ್ಮಹತ್ಯೆ ಯಾಕೆ ಮಾಡ್ಕೊಳತ್ತೇವು? ಇದಕ್ಕೆ ಇದೇ ವಿಷಯದಾಗ ನಮ್ಗೆ ಸತಾಯಿಸಿ ಅಧಿಕಾರಿಗಳು ಕುಂತು ಇವತ್ತು ಇವತ್ತು ಬೆಂಗಳೂರದ ಎಮ್ ಡಿ ಆಗಲಿ, ಇವತ್ತು ಧಾರವಾಡದವ್ರಾಗಲಿ, ಇವರೆಲ್ಲ ನಿಗಮದವ್ರು ಏನು ಮಾಡತ್ತಾರೆ, ನಮ್ಮ ದುಡ್ಡೇ ಕೊಡ್ಲಾಗ್ತಾ ಇರಲಿಲ್ಲ. ಈಗ ಇಲ್ಲ ಸರ್, ಅವರು ಭರವಸೆ ನಮಗೆ ಅಂದ ಯಾಕಂದ್ರೆ ಒಂದು ಏನೋ ಅವಘಡ ಆಗಿಲ್ಲ.
ಸರ್, ಈಗ ನೀವು.
ಒಂದು ದುರ್ದೈವಗಾಗಿ ನಾಲ್ಕು ಜನ ಏನು ವಿಷ ತೊಗೊಂಡಿದ್ದೆವು, ಏನೋ ಒಂದು ದೇವ್ರಲಿಂದ ನಾವೇನೋ ಬದುಕು ಉಳಿದಿದ್ದೆವು, ಅದು ಭಾಳ ದೊಡ್ಡ ಇದು ಅದಾನಿ. ಅದಕ್ಕೆ ನಮ್ಮ ಈಗ ರೈತರಿಗೆ ಏನು ಮಾಡಿದ್ರು, ಮಾನ್ಯ ಸಿದ್ದರಾಮಯ್ಯವರು ಬೆಳಗಾವಿ ಕರೆಸಿ ಅಲ್ಲಿಂದ ಸಭೆ ಮಾಡಿದ್ರು. ಸಭೆ ಮಾಡಿ ಎಲ್ಲ ನಮ್ಮದು ಇದಾಗಿ ಆಗಿ ನಿಮ್ಮ ಬೇಡಿಕೆ ಏನದ, ಒಂದು ತಾಂತ್ರಿಕ ಸಮಿತಿ ರಚನೆ ಮಾಡಿ ನಿಮ್ಮ ಬೇಡಿಕೆ ಈಡೇರಿಸ್ತೀವಿ ಅಂತ ಹೇಳಿದ ಮೇಲೆ ಉಸ್ತುವಾರಿ ಸಚಿವರಿಗೆ ಎಂದ ನಮ್ಗೆ ಧರಣಿ ವಾಪಸ್ ತೆಕ್ಕೊಳಕ್ಕೆ ಅವ್ರಿಗೆ ಒಪ್ ಇದು ನಾನೇ ಮುಖ್ಯಮಂತ್ರಿ ಅಂದ್ರೆ ನನ್ನ ಪರವಾಗಿ ಅಂತ ಅವರು ಸಚಿವರು ಬರ್ತಾ ಇದ್ದಾರೆ. ಸಚಿವರ್ಲಿಂದ ಇದು ಮಾಡಿ ಧರಣಿ ವಾಪಸ್ ತೆಕ್ಕೊಡ್ರಿ, ನಿಮಗೆ ತಾಂತ್ರಿಕ ಸಮಿತಿ ರಚನೆ ತಾಂತ್ರಿಕ ಸಮಿತಿ ರಚನೆ ಆಗ್ಯದ. ಆದರೂ ಸಹಿತ ಅಂದ ತಾಂತ್ರಿಕ ಸಮಿತಿ ಏನು ಕೆಲಸ ಮಾಡ್ತಾಯಿಲ್ಲ. ಟೋಟಲ್ ಅಂದ ಇನ್ನೂ ಯಾವುದೇ ಇದು ಇಲ್ಲ, ನಮ್ಗೆ ವರದಿ ಏನು ಕೊಟ್ಟಿಲ್ಲ. ಆಮೇಲೆ ಅಂದ್ರೆ ಇದು ಇವಾಗ ಏನದ ಅಂದ್ರೆ ಭೂಸ್ವಾಧೀನ ಅಧಿಕಾರಿ ಏನಂದ್ರೆ ಅಂದ ಇವು ಕೆಲಸಗಳಿಂದ ಯಾರು ಮಾಡ್ಬೇಕು ಹೇಳ್ರಿ ಅಂದ. ಇವತ್ತಿಂದ ನಮ್ಮ ರೈತರಿಂದ ಇವತ್ತಿನ ದುಡ್ಡು ಸಿಗಲ್ದಂಗೆ ಹದಿನೈದು ರೈತರ ಹದಿನೈದು ರೈತರಿಂದ ಇವತ್ತು ಅವಾರ್ಡ್ ಆಗಿದ್ದು ಅವಾರ್ಡ್ ಆಗಿವು, ಪೇಮೆಂಟ್ ಸಿಗ್ತಾ ಇಲ್ಲ.
ಪೇಮೆಂಟ್ ಪೇಮೆಂಟ್ ಸಿಗ್ತಾ ಇಲ್ಲ.
ಇದೇನಂದ್ರೆ ಯಾರು ಕೆಲಸ ಮಾಡ್ಬೇಕು ಹೇಳ್ರಿ ಅಂದ. ಇವತ್ತಿಂದ ಅನುದಾನ ಬಿಡ್ಲಾಕಂದ್ರೆ ಅವ ಅಂದ ನಮ್ಮದು ರಾಜೇಶ್ ಅಮ್ಮನ ಬಾವಿ ಅಂತೇಳಿ ಎಮ್ ಡಿ ಇದ್ದಾನೆ, ಅವ್ರು ದುಡ್ಡೇ ಕೊಡೋಕೆ ತಯಾರಿಲ್ಲ, ಅವ ದುಡ್ಡು ಬಿಡುಗಡೆ ಮಾಡೋಕೆ ತಯಾರಿಲ್ಲ.
ಈಗೇನು
ಎಲ್ಲ ಹಳದಾಗ ಇವೆಲ್ಲ ಗ್ಯಾರಂಟಿ ಬಂದ್ ಮಾಡಿರಿ, ನಮ್ದು ದುಡ್ಡು ಕೊಟ್ಟುಬಿಡ್ರಿ. ಯಾಕಂದ್ರೆ ಗ್ಯಾರಂಟಿಯಿಂದ ಏನು ಬಸ್ ಫ್ರೀ ಕೊಟ್ಟಿರಿ ಅವೆಲ್ಲ ಯಾರು ಅವಶ್ಯಕತೆ ಇಲ್ಲ, ಅವು ಏನು ಜೋರತ್ತಿಲ್ಲ. ದುಡ್ಡು ಎರಡು ಸಾವಿರ ಹಾಕೋದು ಶಕ್ತಿ ಯೋಜನೆ ಬೇಡ.
ಫ್ಯಾಷನ್ ಒಂದಿದೆ, ಫ್ಯಾಷನ್ ಒಂದಿಲ್ಲ.
ನಮ್ಮ ಭೂಮಿ ಕಳ್ಕೊಳೋದು, ಇವತ್ತಿನ ಕರೆಂಟ್ ಫ್ರೀ ಕೊಡ್ಲತ್ತೀರಿ, ಇವೆಲ್ಲ ಇಂದ ಇದಿಲ್ಲ.
ಅಂದ್ರ ಗ್ಯಾರಂಟಿ ಹೆಸರನ್ನೇ ರೈತರಿಗೆ ಇದು ಅನ್ಯಾಯ ಆಗ್ತಿದೆ.
ನಮ್ಗೆ ನಮ್ಮ ಅನ್ಯಾಯ ಮಾಡತ್ತಾರೆ ಈ ಗ್ಯಾರಂಟಿ ಇದ್ರ ಮೇಲೆ. ಮೊನ್ನೆ ಸಿದ್ದರಾಮಯ್ಯವರು ಮತ್ತು ಡಿ ಕೆ ಶಿವಕುಮಾರ್ ಅವರು, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು Rahim Khan ಅವರು, ಇನ್ನು ನೀವು ನೋಡಿ ಗೊತ್ತ ಬೀದರ್ ಜಿಲ್ಲೆಯಲ್ಲಿ ಹಾಲತ್ ಏನಾದ್ರು ನಮ್ಮ ಕಾರಂಜ ಮುಳುಗಡೆ ಸಂತ್ರಸ್ತರು ಎಷ್ಟು ಇದ್ರ ಇದೆ, ನಿಮ್ಮ ಗ್ಯಾರಂಟಿ ಕಾಲಾಗ ನಮ್ಗೆ ದುಡ್ಡು ಏನಾದ್ರು ಸಿಗ್ತಾ ಇಲ್ಲ. ಅದಕ್ಕಾಗಿ ಏನಾದ್ರು ನಿಮ್ಗೆ ಮಾನ್ಯದಿಂದ ಸಚಿವರಿಗೆ ಏನಾದ್ರು ಇದು ಇದು ಮಾಡ್ಕೋತೇವೆ ನಾವು. ನಮ್ಮದು ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಮನವಿ ಮಾಡ್ಕೋತೀವಿ, ಸಿದ್ದರಾಮಯ್ಯ ಮನವಿ ಮಾಡ್ಕೋತೀವಿ, ನೀವು ಗ್ಯಾರಂಟಿ ಎಲ್ಲ ಬಂದ್ ಮಾಡಿರಿ, ನಮ್ಗೆ ದುಡ್ಡು ಬಿಡುಗಡೆ ಮಾಡಿರಿ. ಇಲ್ಲಾಂದ್ರೆ ಅಂದ್ರೆ ನಮ್ಮನ್ನ ರೈತರ ಆತ್ಮಹತ್ಯೆ ಮಾಡ್ಕೊಂಡ್ರೆ ನೀವೇ ಜವಾಬ್ದಾರ ಆಗ್ತೀರಿ. ನಾವೆಂದ ಮುಂದೆ ಬರ್ತಕ್ಕಂದಿಂದಲ್ಲಿ ನಾವೆಂದ ಸಾಮೂಹಿಕವಾಗಿ ಮತ್ತಿಂದ ಆತ್ಮಹತ್ಯೆ ಮಾಡ್ಕೋಬೇಕಾಗ್ತದೆ ಅಂತೇಳಿ ಈ ಮಾಧ್ಯಮ ಮುಖಾಂತರ ತಾವೆಂದ ಮನವಿ ಮಾಡ್ಕೋತೀವಿ.